ಇನ್ನು ಮುಂದೆ ಎಲ್ಲ ಸರ್ಕಾರಿಯ ಕಚೇರಿಗಳಿಗೆ ಬರುತ್ತಾ ಸಿ ಸಿ ಕ್ಯಾಮೆರಾಗಳು ಎನ್ನುವಂತಹ ಪ್ರಶ್ನೆ ಮೂಡ್ತಾ ಇದೆ. ಯಾಕಂದ್ರೆ ಸರ್ಕಾರಿ ಕಚೇರಿಗಳಲ್ಲಿ ಆಗಬಾರದ ಕೆಲಸಗಳು ಆಗ್ತಾ ಇದೆ. ಕೆಲವೊಂದು ಕಡೆ ಎಷ್ಟೋ ಕಡೆ ಸಿ ಸಿ ಕ್ಯಾಮೆರಾಗಳೇ ಇಲ್ಲ. ಹೀಗಾಗಿ ಇನ್ನು ಮುಂದೆ ಸರ್ಕಾರಿಯ ಕಚೇರಿಗಳಿಗೆ ಸಿ ಸಿ ಕ್ಯಾಮೆರಾಗಳು ಬರುತ್ತಾ ಎನ್ನುವಂತಹ ಪ್ರಶ್ನೆ ಕಾಡ್ತಾ ಇದೆ. ಅಧಿಕಾರಿಗಳು ನಾವು ಮಾಡಿದ್ದೇ ನಡೆಯುತ್ತೆ ಅಂತ ಹೇಳಿ ನಡೆದುಕೊಳ್ತಾ ಇದ್ದಾರೆ, ಇಲ್ಲ ಸಲ್ಲದ ಆಟಗಳನ್ನು ಆಡ್ತಾ ಇದ್ದಾರೆ. ಅದಕ್ಕೆ ಕಡಿವಾಣ ಹಾಕಬೇಕಂದ್ರೆ ಸಿ ಸಿ ಕ್ಯಾಮೆರಾಗಳು ಬರಬೇಕು. ಹೀಗಾಗಿ ಬರುತ್ತಾ ಎನ್ನುವಂತಹ ಪ್ರಶ್ನೆ. ಕಚೇರಿಯಲ್ಲಿ ಕಡ್ಡಾಯ ಸಿ ಸಿ ಕ್ಯಾಮೆರಾ ಅಳವಡಿಕೆ ಆದೇಶ ಕೊಡುತ್ತೆ ಸರ್ಕಾರ. ಪೊಲೀಸ್ ಆಫೀಸರ್ ಏನಿದ್ದಾರೆ ಅವರು ಆಫೀಸ್ನಲ್ಲಿನೇ ಮಹಿಳೆಯ ಜೊತೆ ಅಸಭ್ಯವಾಗಿ ವರ್ತನೆ ಮಾಡಿದರು. ರಾಮಚಂದ್ರರಾವ್ ರಾಸಲೀಲೆ ವಿಡಿಯೋಗಳು ಸಂಚಲನವನ್ನು ಮೂಡಿಸಿದ್ದು ಇಡೀ ರಾಜ್ಯದಾದ್ಯಂತ. ಈಗ ಮಹಿಳಾ ಆಯೋಗಕ್ಕೆ Snehamayi Krishna ಮನವಿಯನ್ನು ಸಲ್ಲಿಸಿದ್ದಾರೆ. ಈ ವಿಚಾರವಾಗಿ ಹಿರಿಯ ಅಧಿಕಾರಿಗಳ ಕಚೇರಿಗಳಿಗೆ ಸಿ ಸಿ ಕ್ಯಾಮೆರಾವನ್ನು ಅಳವಡಿಕೆ ಮಾಡಿ ಅಂತ ಮನವಿಯನ್ನು ಮಾಡಿದ್ದಾರೆ. ಸರ್ಕಾರಿ ಕಚೇರಿಗಳಲ್ಲಿ ಮಾಡಬಾರದ ಕೆಲಸಗಳು ಮಾಡ್ತಾ ಇದ್ದಾರೆ ಆಫೀಸರ್ಗಳು. ನಾಚಿಕೆ ಆಗ್ತಾ ಇದೆ ಅದನ್ನು ನೋಡೋಕ್ಕೆ. ಅದಕ್ಕೆ ಕ್ರಮ ಆಗಬೇಕು. ನಿನ್ನೆ ರಾಮಚಂದ್ರ ರಾವ್ ಅವರ ರಾಸಲೀಲೆ ವಿಡಿಯೋಗಳು ಎಲ್ಲ ಕಡೆ ಹರಿದಾಡ್ತಾ ಇವೆ. ದೊಡ್ಡ ಮಟ್ಟದ ಆಕ್ಷೇಪ ವ್ಯಕ್ತವಾಗ್ತಾ ಇದೆ. ಸರ್ಕಾರಕ್ಕೆ, ಪೊಲೀಸ್ ಇಲಾಖೆಗೆ ಮುಜುಗರ ಆಗ್ತಾ ಇದೆ. ಈ ಬೆನ್ನಲ್ಲೇ ಸರ್ಕಾರಿ ಕಚೇರಿಗಳಿಗೆ ಸಿ ಸಿ ಕ್ಯಾಮೆರಾಗಳು ಅಳವಡಿಕೆ ಆಗಬೇಕು ಅಂತ Snehamayi Krishna ಮನವಿ ಮಾಡ್ತಾ ಇದ್ದಾರೆ. ಮಹಿಳೆಯರ ಜೊತೆ ರಾಮಚಂದ್ರ ರಾವ್ ಅವರು ರೊಮ್ಯಾನ್ಸ್ ಮಾಡ್ತಿದ್ದಂತಹ ವಿಡಿಯೋಗಳು ಈಗ ಜಹ ಜಗತ್ ಜಾಹೀರಾತು ಆಗ್ತಾ ಇದೆ. ಎಲ್ಲ ಕಡೆ ಕೂಡ ಹರಿದಾಡ್ತಾ ಇವೆ. ಇನ್ಸ್ಟಾಗ್ರಾಮು, ಫೇಸ್ಬುಕ್ಕು, ಟ್ವಿಟ್ಟರು ಎಲ್ಲ ಕಡೆ ಈ ವಿಡಿಯೋಗಳು ಸಿಗ್ತಾ ಇದೆ. ಈಗ Snehamayi Krishna ಅವರು ಮನವಿ ಮಾಡ್ತಾ ಇದ್ದಾರೆ. ಪೊಲೀಸ್ ಆಫೀಸರ್ಗಳು ಮಹಿಳೆಯರ ಜೊತೆ ಸರಿಯಾದ ರೀತಿಯಲ್ಲಿ ನಡೆದುಕೊಳ್ತಾ ಇಲ್ಲ. I P S ಅಧಿಕಾರಿ ರಾಸ ಸರಸವನ್ನು ಮಾಡ್ತಾ ಇದ್ರು. ರಾಮಚಂದ್ರ ರಾವ್ ಅವರ ಒಂದು ವಿಡಿಯೋಗಳು ಎಲ್ಲ ಕಡೆ ಬಂದಿದೆ. ಹೀಗಾಗಿ ಮಹಿಳಾ ಆಯೋಗಕ್ಕೆ ಮಹಿಳೆಯರ ರಕ್ಷಣೆಗಾಗಿ ನೀವು ಕಚೇರಿಗಳಲ್ಲಿ ಸಿ ಸಿ ಕ್ಯಾಮೆರಾಗಳನ್ನು ಹಾಕಿ. ಸರ್ಕಾರಿ ಕಚೇರಿಗಳಲ್ಲಿ ಹಿರಿಯ ಅಧಿಕಾರಿಗಳು ಯಾರಿರ್ತಾರೆ ಅವ್ರ ಕಚೇರಿಯಲ್ಲಿ, ಹಿರಿಯ ಅಧಿಕಾರಿಗಳ ಕಚೇರಿ ಮಾತ್ರ ಅಲ್ಲ, ಎಲ್ಲ ಕಚೇರಿಯಲ್ಲಿ ಬಂದರೆ ಚೆನ್ನಾಗಿರುತ್ತೆ. ಸರ್ಕಾರಿ ಕಚೇರಿಗಳಲ್ಲಿ ಇಲ್ಲ ಸಲ್ಲದ ಅಕ್ರಮಗಳು ಆಗ್ತಾ ಇದೆ, ಲಂಚವನ್ನು ಪಡೀತಾ ಇದ್ದಾರೆ. ಅವೆಲ್ಲದಕ್ಕೂ ಕೂಡ ಕಡಿವಾಣ ಹಾಕಬೇಕಂದ್ರೆ ಸಿ ಸಿ ಕ್ಯಾಮೆರಾಗಳು ಬಡ ಬರಬೇಕು. ಬಂದರೆ ಸ್ವಲ್ಪ ಅಧಿಕಾರಿಗಳಿಗೆ ಭಯ ಇರುತ್ತೆ. ಆ ನಿಟ್ಟಿನಲ್ಲಿ ಸ ಏನಿದು Snehamayi Krishna ಏನಿದ್ದಾರೆ ಅವರು ಮನವಿಯನ್ನು ಮಾಡಿದ್ದಾರೆ, ನೀವು ಸಿ ಸಿ ಕ್ಯಾಮೆರಾಗಳನ್ನು ಹಾಕಿಸಿ ಅಂತ ಹೇಳಿ. ಸರ್ಕಾರಿ ಕಚೇರಿಗಳಲ್ಲಿ ಅಧಿಕಾರಿಗಳು ಮಾಡಬಾರದ ಕೆಲಸಗಳನ್ನು ಮಾಡ್ತಾ ಇದ್ದಾರೆ, ಸಿಕ್ಕಾಕ್ಕೊಳ್ತಾ ಇದ್ದಾರೆ. C C T V camera ಇದ್ದರೆ ಭಯ ಇರುತ್ತೆ, ಇಲ್ಲಾಂದರೆ ಇವರು ನಾವು ಆಡಿದ್ದೇ ಆಟ ಅನ್ನುವಂಥ ರೀತಿಯಲ್ಲಿ ಈ ರೀತಿಯಾಗಿ ರೊಮ್ಯಾನ್ಸ್ ಮಾಡ್ಕೊಳ್ತಾ ಇರ್ತಾರೆ, ದೌರ್ಜನ್ಯಗಳನ್ನು ಮಾಡ್ತಾ ಇರ್ತಾರೆ, ಲಂಚಗಳನ್ನು ಪಡಿತಾ ಇರ್ತಾರೆ. ಇದಕ್ಕೆ ನಾವು ಕಡಿವಾಣ ಹಾಕಬೇಕಾಗಿದೆ. ಹೀಗಾಗಿ ಸಿ ಸಿ ಟಿ ವಿಗಳನ್ನು, ಕ್ಯಾಮರಾಗಳನ್ನು ನೀವು ಅಳವಡಿಕೆ ಮಾಡಿ ಅಂತ ಕೇಳ್ಕೊಳ್ತಾ ಇದ್ದಾರೆ. ಹೀಗಾಗಿ ಇನ್ನು ಮುಂದೆ ಸಿ ಸಿ ಟಿ ವಿ ಕ್ಯಾಮರಾಗಳು ಎಲ್ಲ ಸರ್ಕಾರಿ ಕಚೇರಿಗಳಲ್ಲಿ ಬರುತ್ವಾ? ಅಕ್ರಮಗಳಿಗೆ ಕಡಿವಾಣ ಹಾಕೋಕೆ ಸಿ ಸಿ ಟಿ ವಿ ಕ್ಯಾಮ್ರಾಗಳು ಸಹಾಯ ಮಾಡುತ್ವಾ ಅಂತ ನಾವು ಕಾದು ನೋಡಬೇಕು.
ಕ್ಷಣ ಕ್ಷಣದ ಸುದ್ದಿಗಳಿಗಾಗಿ ಫ್ರೀಡಂ ಟಿವಿ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಹಾಗೂ ಫಾಲೋ ಮಾಡಿ. ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡಿ.